ಇಲ್ಲದಿದ್ದರೆ ಏನಿದ್ದರೇನು ಕಲಾವಿದನಿಗೆ, ಏನಿದ್ದರೇನು ಕಲಾವಿದನಿಗೆ ತಮ್ಮ ಚಪ್ಪಾಳೆ ಇಲ್ಲದಿದ್ದರೆ. ಒಬ್ರು ಮುಗುನ್ಯಾಗ ಬಟ್ಟಕೊಂಡು ನಿಂತಿರ್ತಾರೆ, ಅವ್ರು ಬಿಜಿ ಇರ್ತಾರೆ. ಖಾಲಿ ಇದ್ದವ್ರು ಹೊಡ್ರಿಪ್ಪ ಅನ್ನೋ ಮಾತು. ಯಾಕಂದ್ರೆ ನಮಗೆ ಹೇಳಿ ಹೇಳಿ ಹೊಡ್ಸ್ಕೊಂಡು ರೂಢಿ ಐತಿ. ಇವತ್ತು ನಾ ಕಲಾವಿದನಾಗಿ ಬಂದಿನಿ, ಒಬ್ಬ ಪತ್ರಕರ್ತನಾಗಿ ಬಂದಿಲ್ಲ, ಇಲ್ಲಿ ನಿಮ್ಮ ನಕ್ಕು ನಗ್ಸಕ್ ಬಂದಿನಿ. ಆದಷ್ಟು ಬೇಗ ಗುಡಿಯಲ್ಲಿ ಸಾವಿರ ಅದು ಆಯ್ತು. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನುಗಿದ್ರನ ಚಂದ. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನುಗಿದ್ರನ ಚಂದ, ಹುಡುಗಿ ಹತ್ರ ಚಂದ, ನಕ್ರನ ಚಂದ. ಆ ಹುಡುಗಿ ನೆನಪಿನಾಗ ಬಾರ್ನ್ಯಾಗ ಹೋಗಿ 90 ಹೊಡೆದು ಉಪ್ಪಿನಕಾಯಿ ನೆಕ್ಕಿದ್ರ ಇನ್ನೂ ಚಂದ, ಇನ್ನೂ ಚಂದ, ಇನ್ನೂ ಚಂದ. ಚಪ್ಪಾಳೆ. ಮಾತಿಗೆ ಮರಳಾಗಬಾರ್ದು, ಮನಸ್ಸಿಗೆ ಸುಳ್ಳು ಹೇಳಬಾರ್ದು. ಮಾತಿಗೆ ಮರಳಾಗಬಾರ್ದು, ಮನಸ್ಸಿಗೆ ಸುಳ್ಳು ಹೇಳಬಾರ್ದು. ಅಲ್ಲಿ ಹುರಿದಂಗ ಮಾತಾಡೋ ಹುಡುಗಿರ್ನ ಒಟ್ಟ ನಂಬಾಕ ಹೋಗಬಾರ್ದು. ನಂಬಿ ಕೆಟ್ಟರೆ ಮತ್ತ ನೋಡ್ರಿ, ಮನುಷ್ಯ ಯಾವತ್ತು ನಕ್ಕೋತಿರ್ಬೇಕು. ಎಷ್ಟು ಮನುಷ್ಯ ನಗ್ತಾನಲ್ಲ ಅಷ್ಟು ಆರೋಗ್ಯವಾಗಿರ್ತಾನೆ. ಯಾವತ್ತು ನಕ್ಕೋತಿರ್ಬೇಕು. ಕೆಲವೊಬ್ರು ನೋಡ್ರಿ, ಎಲ್ಲಿ ಹೋದ್ರು ಬರೀ ಸೀರಿಯಸ್ ಇರ್ತಾರ. ಅವ್ರಿಗೆ ಎಷ್ಟು ನಗು ನಗ್ಸಿದ್ರು ನಗ್ತಿರಂಗಿಲ್ಲ. ನೋಡ್ರಿ, ಒಂದು ಚರ್ಚೆದಿಂದ ಬಿಜಾಪುರಕ್ಕೆ ಒಂದು ಬಸ್ ಹೊಂಟಿತ್ತು. ಚರ್ಚೆದಿಂದ ಬಿಜಾಪುರಕ್ಕೆ ಒಂದು ಬಸ್ ಹೊಂಟಿತ್ತು. ಬಸ್ನ್ಯಾಗ ಒಂದು ಮೂರು ಮಂದಿ ಹೆಣ್ಮಕ್ಳು, ಮೂರು ಮಂದಿ ನೋಡ್ರಿ. ನೀವು ಬಸ್ ಅಂದ್ರು ಈಗಂತೂ ಆಧಾರ್ ಕಾರ್ಡ್ ಆಗಿದೆ, ಫುಲ್ ಬಸ್ ಅಂತೂ ರಶ್ ಇರ್ತಾವ. ಬಸ್ನ್ಯಾಗ ಹುಡುಗಿಯರ್ ಇದ್ರಂದ್ರೆ ಹುಡುಗರು, ಕಾಲೇಜ್ ಹುಡುಗರು ಶೋಕಿ ಮಾಡೋದಂದ್ರು ಗ್ಯಾರಂಟಿ. ಹುಡುಗಿಯರ್ ಕೂತಿರ್ತಾರ, ಸುಮ್ಮನೆ ಹಿಂಗ್ ಹಿಡ್ಕೊಂಡು ಹಿಂಗ್ ಅಳಗ್ಯಾರ್ದಂಗ ಮಾಡ್ತಾರೆ. ಆ ಹುಡುಗಿಯರ್ ತಿಂತಾರೆ, ಎರಡು ದಿಮಾಗ್ ಮಾಡ್ತಾನ ನನ್ನ ಹಾಟೆ ಆತೆ. ಹಿಂಗ ಮೂರು ಮಂದಿ ಫುಲ್ ರಶ್ ಇತ್ತು. ಮೂರು ಮಂದಿ ಹೆಣ್ಮಕ್ಳು ಪಾಪ ಕುಂಡ್ರಾಗ ಜಾಗ ಇದ್ದಿರ್ಲ, ಮ್ಯಾಲ ಒಂದು ಸ್ಟ್ಯಾಂಡ್ ಇರ್ತದ, ಹಿಡ್ಕೊಂಡು ನಿಂತಿದ್ರು. ಆ ಬಸ್ನ್ಯಾಗ ಒಬ್ಬಾಕಿ ಆಂಧ್ರದಾಗ ಕೂತಿದ್ಲು. ಆಂಧ್ರದಾಗ ಆಕಿ ಕನ್ನಡ ಬರ್ತಿದ್ದಿಲ್ಲ, ಕನ್ನಡ ಬರ್ತಿದ್ದಿಲ್ಲ. ಆಕೆ ಏನ್ ಮಾಡಿದ್ಲು, ಆಕಿನ ಬಾಜು ಒಂದು ಸೀಟ್ ಖಾಲಿ ಇತ್ತು, ಬರೀ ಒಂದೇ ಸೀಟ್. ಪಾಪ ಏನ್ ಮಾಡಿದ್ಲು ಆಂಧ್ರದಾಕಿ ಕಳ್ಳ, ಪಾಪ ಹೆಣ್ಮಕ್ಳು ನಿಂತಾರ ಏನ್ ಮಾಡೋದು ಅಂತೇಳಿ ಆಕಿ ಏನಂದು, ಒಂದು ಸೀಟ್ ಖಾಲಿ ಇತ್ತು. ಮೂರು ಮಂದಿ ನೋಡಿದ್ಲು, ಹಿಂಗ್ ಹಿಂಗ್ ನೋಡಿದ್ಲು. ಒಬ್ಬಾಕಿ ಏನಂದು, ರಂಡಿ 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 ಅಂದು. ಇವ್ರು ಮೂರು ಮಂದಿ ಹೆಣ್ಮಕ್ಳಿದ್ರು ಗಾಬರಿ ಆದ್ರು. ಯಾರಿಗೆ ಯವ್ವ ಆಕಿ ಅಂದಕ್ಕೆ ಹಿಂದೆ, ಅಯ್ಯೋ ನನಗಲ್ವ ನನಗಲ್ವ, ಹಿಂದಿನಕ್ಕಿ ಅಯ್ಯೋ ನನಗ ರಂಡಿ ಐತಳ, ಆ ರಂಡಿ ಬೋಸಡಿ ತಕ್ಕಿ. ಅಲ್ಲ ಪಾಪಕ್ಕೆ ಕನ್ನಡ ಬರಂಗಿಲ್ಲ, ರಂಡಿ ಅಂದ್ರೆ ಬಾ ಅಂದಂಗ, ಬರ್ರಿ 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 ಅಂತ. ಈಕೇನ್ ಮಾಡಿದ್ಲು ಮತ್ತೆ, ಅಯ್ಯೋ ಸುಮ್ಕೊಂಡ್ರು ಅಯ್ಯೋ ಆ ಬುಬುಣಿ ಕಡೆ ಏನ್ ಬರ್ತದೆ ಸರ್ಗ ಹಾಕೊಂಡು ಮಾತು ನಿಂತರು. ನಿಂದ್ರ ಮಾತಿಗೆ ಹೆಣ್ಮಗಳು ಏನ್ ಮಾಡಿದ್ಲು, ಕೇಳಿಸಿಲ್ಲ ಅಂತೇಳಿ ಮತ್ತೇನಂದ್ಲು, ರಂಡಿ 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 ಅಂದ್. ಮತ್ತ ಒಬ್ಬ ಹೆಣ್ಮಕ್ಳು ಸಿಟ್ಟಿಗೇರಿದ್ಲು, ಅಯ್ಯೋ ಬೋಸಡಿ ಬಿಡು ಅಕ್ಕ, ಈಕಿ ನೋಡೇ ಬಿಡ್ತೀನಿ, ಸುಮ್ಮನೆ ನಿಂತೀನಿ, ರಂಡಿ ರಂಡಿ ಅಂತಲ್ಲ, ನನ್ನ ಗಂಡ ಅಂದಿಲ್ಲ, ಅಯ್ಯವ್ವ ರಂಡಿ ಅಂತ ಈಕಿ. ಇನ್ನೊಬ್ಬ ಅಯ್ಯ ಸುಮ್ಮಕೊಂಡ್ರು ಅಯ್ಯವ್ವ ಏನೋ ಮಾಡಕ್ ಹೋಗ್ಬಾರ್ದು ಸುಮ್ಕೊಂಡ್ರು ಅಂದ್. ಈಕೇನ್ ಮಾಡಿದ್ಲು, ಮತ್ತೇನ್ ಮಾಡಿದ್ಲು, ಮತ್ ಮತ್ ಬಸ್ ಹೊಂಟಿತ್ತು. ಹಂಗೆ ಹೇಳಿ ಹೊರ್ತಿ ಹೋಯ್ತು. ಹೊರ್ತಿ ಹೋದ್ ಮತ್ತೇನಂದ್ಲು, ಕೂಚ ರಂಡಿ.
ಕೂಚರಂಡಿ ಅನ್. ಅಯ್ಯೋ, ಹುಚ್ಚರಂಡಿ ಎಲ್ಲ ಕತ್ತಾಳ ಏನಕ್ಕೆ ಅನ್ಲತ್ತಿ. ಅಯ್ಯೋ, ಸುಮ್ ಕೊಡ್ರಿ ಅಯ್ಯವ್ವ, ನಮ್ಮ ಊರಲ್ಲ ಏನಲ್ಲ, ಯಾರು ಹಾದ್ಯಾಗ ಇಳಿಸಿ ಹೊಳಸ್ ಗಿಳಿಸ್ಯಾರ, ಸುಮ್ ರಂಡಿ ರಂಡಿ ನಾವು ಸುಮ್ ಕೊಡ್ರು ಹೋದ್ರು. ಈಕೆ ಏನ್ ಮಾಡಿದ್ರು, ಮತ್ತೇನ್ ಮಾಡಿದ್ರು, ಪಾಪ ಅವ್ರು ಅಲ್ಲೇ ಹಿಡ್ಕೊಂಡು ನಿಂತಿದ್ರು. ಈಕೆ ಸುಮ್ ಕುಂಡಿರ್ಬೇಕಲ್ಲ, ಆಗಲ್ಲ ಅದಕ್ಕೆ ಬರ್ಲಿಕ್ಕಂದ್ರೆ ಸುಮ್ ಕುಂಡಿರ್ಬೇಕಲ್ಲ ಬೊಬ್ಬಣಿ. ಈಕೆ ಏನಂದು, ಏವು ರಂಡಿ ಏವು ರಂಡಿ ಅಂದ. BP ಏರ್ ಬರ್ತಾವ ಹೆಣ್ಮಗಳು. ಅಯ್ಯೋ ಸುಮ್ಕೊಂಡ್ರು ಅಯ್ಯಕ್ಕ ಅಂದಕಿ. ಇನ್ನೊಬ್ಬ ಸುಮ್ಕೊಂಡ್ರ ಸುಮ್ಕೊಂಡ್ರು. ನಾನು ನೋಡೇ ನೋಡಕತ್ತಿ ನೋಡೇ ನೋಡತ್ತೀನಿ, ರಂಡಿ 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 ಎಲ್ಲಕತ್ತಾಳ. ನಾ ಹೇಳ್ತೀನಿ ಸುಮ್ಕೊಂಡ್ರು. ಆಕೆ ಏನಂದ್ರು, ನೋಡವ್ವ ನೀ ರಂಡಿ ರಂಡಿ ಅಂತ ಬೈಯಕ್ ಹೋಗ್ಬೇಡ, ಈಕಿ ಅದಾಳಲ್ಲ ಇಲ್ಲಿ ನಿಂತಾಳಲ್ಲ, ಈಕಿ ಹೊರ್ತಿ ರಂಡಿ, ಇಲ್ಲಿ ನಿಂತಾಳಲ್ಲ ಈಕಿ ಬಳ್ಳೊಳ್ಳಿ ರಂಡಿ. ನಾ ಏನ್ ಈಕಿ ಇವ್ರಿಬ್ಬರನ್ನ ಪರಿಚಯ ಮಾಡಿಕೊಡತ್ತ, ನಾ ಹುಚ್ಚ ರಂಡಿ. ಮುಗಿದ ಚಾಪ್ಟರ್ ಕ್ಲೋಸ್. ಯಾಕಂದ್ರ ಹಿಂಗ್ರಿ ಹಾಸ್ಯಗಳು ನೋಡಿ. ಈ ಹಳ್ಳ್ಯಾನ್ ಡಾಕ್ಟರ್ಗಳು ಒಂಥರ ಮಜಾನೇ ಇರ್ತಾರ. ನಾ ಡಾಕ್ಟರ್ಗಳು ಯಾರಿದ್ರು ಬೇಜಾರು ಮಾಡ್ಕೋಬೇಡ್ರಿ. ಮತ್ತೆ BMS ಡಾಕ್ಟರ್ಗಳು ಇರ್ಲಿ ಯಾರೇ ಇರ್ಲಿ, ಒಂದ್ ನಮ್ನಿ ಬೇಜಾರು. ಅವ್ರು ಹ್ಯಾಂಗ ಮಾಡ್ತಿರ್ತಾರ, ಫಸ್ಟಿಗೆ ಒಂದು ಮುದುಕಿ ಬತ್ತು, ಒಂದು ಮುದುಕಿ ಮೊಮ್ಮಗಳು ತಗೊಂಡ್ ಬತ್ತು. ಡಾಕ್ಟರ್ ಫಸ್ಟ್ನೇ ಕೇಳೋ ಕ್ವಶನ್ ಏನು, ಡಾಕ್ಟರ್ ನಮ್ಮ ಹುಡುಗ ಸಂಡಾಸ್ ಹತ್ತೈತ್ರಿ. ಡಾಕ್ಟರ್ ಕೇಳಿದ್ರೆ ಯಾವಾಗ ಆಯ್ತವ, ಎಟ್ಟುತ್ತಿಗೆ ಆಗ್ಯದ? ಮುಂಜಾನೆ ಆಗೈತ್ರಿ. ಎಷ್ಟು ಸರಿ ಆಗೈತಿ? ಒಂದ್ 10 ಸರಿ ಆಗೈತಿ. ಮುದುಕಿ ಆಗ ಡಾಕ್ಟರ್ ಕೇಳ್ದ, ಅಳಸಕ್ಕದ ಗಟ್ಟಿ ಅಕ್ಕದ? ಇಲ್ರಿ ಅಳಸಕ್ಕದ, ಹಳದಿ ಹೊಂಟದ ಕೆಂಪು ಹೊಂಟದ? ಈಕಿ ಮುದುಕಿ ಇಲ್ರಿ ಸ್ವಲ್ಪ ಹಳದಿ ಹೊಂಟದ, ತಿಳಿ ತಿಳಿ ಐತೆ ಗಟ್ಟಿ ಗಟ್ಟಿ ಐತೆ? ಈಕಿ ಏನಂದ್ಲು, ಇಲ್ರಿ ನಾ ಅದು ನೆಕ್ಕಿ ನೋಡಿಲ್ರಿ ಡಾಕ್ಟ್ರ. ಡಾಕ್ಟರ್ ಈಕಿ ಏನಂದು, ನೀ ತಲೆಗೆ ಹಚ್ಕೊಳಕ್ ಹೋಗ್ಬೇಡವಾ ಅಂದ ಡಾಕ್ಟರ್. ಅಯ್ಯ ಏನ್ರಿ ಡಾಕ್ಟರ್ ತಲೆಗೆ ಹಚ್ಕೊಳಕತ್ತೇನೆ ಕೊಬ್ಬರಿ ಎಣ್ಣೆ ಏನ್ರಿ ಅನ್ಲತ್ತಿ. ಹಂಗಲ್ವಾ, ತಲೆಗೆ ಹಚ್ಕೋಬೇಡ ಅಂದ್ರ ಅದು ಮನ್ಸಿಗೆ ಹಚ್ಕೋಬೇಡ, ಸಂಡಾಸ ಅಳಸಾದ್ರೂ ಕೂಡ ಒಂದು ಗುಳಿಗೆ ಕೊಡ್ತೀನಿ ಅಂತ. ಅಂದ್ರೆ ಹಳ್ಳ್ಯಾಗ ಹಿಂಗ ಒಬ್ಬ ಯಾವ ಡಾಕ್ಟರ್ಗಳು ನೋಡ್ಬೇಕು, ಭಾರಿ ಚಂದ ಬರೀತಿರ್ತಾರ. ಅವ್ರು ಗುಳಿಗೆ ಬರ್ದಿದ್ದು ಮೆಡಿಕಲ್ದವಂಗ ಡಾಕ್ಟರ್ಗ ಅಟ್ಟೆ ಏನೋ ಸಂಬಂಧ ಇರ್ತದ, ಅವ್ರಿಗೆ ಅಷ್ಟೇ ಗೊತ್ತಿರ್ತದ, ಅದು ಬೇರೆದವ್ರಿಗೆ ಗೊತ್ತಿರಂಗಿಲ್ಲ. ಒಬ್ಬ ಡಾಕ್ಟರ್ ಗುಳಿಗೆ ಬರ್ಕೊಟ್ಟ, ಇವಾಗ ಗುಳಿಗೆ ಅವ ಮೆಡಿಕಲ್ ಅಂಗಡಿ ಅವ ಏನ್ ಮಾಡ್ತಾನ, ಪಟ ಪಟ ಓದಿ ಬಿಡ್ತಾನ, ಹಾಡ ಹಾಡ್ದಂಗ ಅದು ಏನ್ ಬರ್ದಿರ್ತಾರೋ ಏನು ಏನು ಗೊತ್ತಿರಂಗಿಲ್ಲ. ಇವ ಏನ್ ಮಾಡ್ದ, ಒಬ್ಬ ಹೋಗಿ ಡಾಕ್ಟರ್ ಗುಳಿಗೆ ಅಂಗಡಿ ಗುಳಿಗೆ ಕೊಟ್ ಚೀಟಿ ಕೊಟ್ಟ, ಅವ 4 ಗುಳಿಗೆ ಕೊಟ್ಟ. ಇವ ಚಂತನ ತಿರುಗಾಡಿ ಮಧ್ಯಾಹ್ನಕ್ಕೆ ಹೋದ ಡಾಕ್ಟರ್ ಹತ್ರ. ಡಾಕ್ಟರ್ ಏನು 4 ಗುಳಿಗೆ ಬರ್ದಿದ್ರಲ್ರಿ ಆ ಮೆಡಿಕಲ್ದಾಗ ಕೊಟ್ಟ, ಹಿಂದ್ ಏನು ಬರ್ದಿರಲ್ರಿ ಅದು ಏನು ಗೊತ್ತಾಗಿಲ್ರಿ. ಯಾವ ಡಾಕ್ಟರ್ ಹೊಸುಳಿ ಮಗನ, ಅದು ಏನಾಗಿಲ್ಲ, ಪೆನ್ ಮೂಡಿಲತ್ತಿ ಹಿಂದಕ್ಕೆ ಬರೀ ಗೀಚಿದಿ ಏನ್ ನಾವು ಗೀಚಿದಿ. ಆ ಮೆಡಿಕಲ್ ಅಂದ 3 ದಿವ್ಸ ಬಿಡ್ಬಾ ಗುಳಿಗೆ ಕೊಡ್ತೀನಿ ಅನ್ನಲ್ ಉಸುಳಿ ಮಗ ಅಂದ. ಅಂದ್ರೆ ಡಾಕ್ಟರ್ ಬರ್ದಿದ್ದೇನಿರ್ತದ ಅವ್ರಿಗೆ ಗೊತ್ತಿರ್ತದ. ಹಿಂಗ ಹಾಸ್ಯ ಹಿಂಗಿರ್ತಾವ. ಯಾಕಂದ್ರ.